ಹಂಗಲ್ಲ ಈಗ ನಾವೊಂದು ಹಾಡ್ತೀನಿ ಚೇಂಜ್ ಬಟ್ಟೆ ನಗ ಮುಗಲ ತೋರಿಸಲ ಮುಂಗಿಲಿ ಮಾರಾಕಿ ವಿಜಪುರ ಲಕ್ಷ್ಮಿ ಅಂತಾಕಿ ಮೂರ ಬಟ್ಟಿನಗ ಮುಗಲ ತೋರಿಸಲ ಮುಂಗಲಿ ಮಾರಾಕಿ ವಿಜಪುರ ಲಕ್ಷ್ಮಿ ಎಂತಾಕಿ ವಿಜಪುರ ಲಕ್ಷ್ಮಿ ಅಂತಾಕಿ ಮೂರ ಬಟಿನಗ

ನಮ್ಮ ಕೈಯಾಗ ನೈಯಾರ ಓ್ಯಾಡಿ ಹುಡುಗಿರು ನಮ್ಮ ಅಪ್ಪ ನೈಯಾಗ ಕಿಕ್ಕಾರ ಓಡ್ಯಾಡಿ ಹೋಗುತ್ತೀರು ಬೆಂಡೆಯ ಸೀರೋ ಅಬ್ಬಳ್ಳಿ ಹಂಗ ಮಾತ ಹೇಳೋ ಒಂದು ಎರಡು ನಿಮಿಷ ರೆಸ್ಟ್ ಮಾಡ್ರಿ ಆ ಲಾಸ್ಟ್ ಲೈನ್ ಹೊಳ್ಳ್ಯಾಡ ರೀ ಅಣ್ಣ ಒಂಚೂರಿ ಯಾಕೋ ಕಮ್ಮಿ ಮಾಡು ಲಾಸ್ಟ್ ಲೈನ್ ಅಟ್ಟ ಹೊಳ್ಳ್ಯಾಡು ಸತಿ ಹುಟ್ಕ್ಯಾರ ಹಿಡಿದು ಆಂಟಿಗೊಳ ತನ್ನ ಕಮ್ಮ ಮೇಂಟೇನ್ ಮಾಡತ್ತ ಇನ್ನವಿನ ಅದ ಹಾ

ನೀವು ಲವ್ ಮಾಡಿದ ಹುಡುಗಿಯರ ನಮ್ಮ ಗುಡು ನೀ ಆಗಿದ್ರೆ ನಾವ ಯಾಕ ಆಂಟಿ ಲವ್ ಮಾಡ್ತಿದೀವಿ ದೋಸ್ತ ಬಾ ಬೆಳಗಾವಿ ಮಂದಿ ಹಿಡಿದ ಬಾಂಕ ಇವರಿಗೆ ತಣ್ಣಿಗೆದ್ರು ಲತ್ತ ತಾಳಿಗೆದ್ರು ಇವರಿಗೆ ಅಂಜೋ ಮಾತೆ ನೋ ಬೆಳಗಾವಿನ ಕೊಟ್ಟಿಲ್ಲ ಇನ್ನು ನಿನ್ ಬಿಡ್ತಾರ ಅವರು ಮೊದ್ಲೇ ಯಾರ್ ಬಿಜಾಪುರ ಹಡಿ ಕೇತಿನಾ

ಮತ್ತು ಅದು ಅತ್ತ ಅತ್ತು ಚಂದ ಹಾಡಬ್ಯಾನಿ ಹಾ ಹಾಗೆ ಎಸ್ ಪಿ ಅವರು ಸ್ಟೇಜ್ ಮಾಲಕರು ಐವತ್ತು ಒತ್ತು ರೂಪಾಯಿ ಕೊಡಿದ್ದಾರೆ ಅವ್ರಿಗೆ ತುಂಬಾ ಅವ್ರಿಗೆ ಕೊಡು ಅವು ಕೊಡು ಆಯ್ ಎರಡು ಕೊಟ್ರೆ ಅನ್ನೋದು ನಾ ಹೇಳ್ತೀನಿ ನಿಸ್ಗೋ ಕೊಟ್ಟಿಲ್ಲ ಆದರೂ ನಾವು ಕೊಡತ್ತೀವಿ ನಿನಗೆ ಯಾಕೆ ಕೊಡಿರಿ ಹೇಳು ರೀ ಊರು ಬಿಟ್ಟು ನಿಕ್ಕ ಗಣಪತಿ ಸ್ಟಾರ್ಟ್ ಆಗಿ ಹದಿನೈದು ದಿನ ಆತ ಜಳಕಿಲ್ಲ ಜಾಪತ್ರ ಇಲ್ಲ ವಾಟಿಕ ಶ್ಯಾಂಪು ಅದು ಒಂದು ಜಳಕ ಮಾಡಿ ಇಲ್ಲ ನನಗೂ ಕೊಟ್ರತ್ತಿ ಏನು ಮಾಡಿರಿ ನಾನು

ஒட்டு சுப்பசித்தில கலீ சீ மூபட்டு குங்கு இட்டு நோட மாரி மூப்பட்டு குங்குமட்டு உச்ச ரங்கி பஷன் நர்வே ஆத்தக்கங்க பஷன் நருவி ஆட்டக்கெச்சு மல்ல உடுக்கன உத்திசாக்க ಎಷ್ಟು ತಾಯಿ ಅಂದ್ರು ನಾಗರ ಹಾವಿನಂತ ಹೆಡಿಗೆ ಮಲ್ಲಿಗೆ ಹೂವು ಮುಡ್ಕೊಂಡ್ರ ಈಗ ಒಬ್ಬೊಬ್ರು ಜಡಿ ನೀ ಕೋತಾಂಬರಿ ಸೇವಾಗ್ಯಾವ ಐದ್ ಸಾವಿರ ರೂಪಾಯಿ ಬರೀ ನಮ್ಮ ರೈತನ ಬೇವ್ರಿಗೆ ಅವ್ರಿಗೆ ಕಿಮತ್ ಇಲ್ಲ ಸುಮ್ಮತ್ ಬಿ ಪಿ ಎರಸ್ತಿ ಎಂದಕಲ್ಲ ತಾಯಂದ್ರು ತಲೆ ತುಂಬಾ ಸರಾಗ್ ಹಾಕೊಂಡು ಹನಿಮ್ಯಾ ಕುಕುಮ ಹಚ್ಕೊಂಡು ಮಗು ಬಟ್ಟ ಇಟ್ಕೊಂಡು ಓಣಿ ಹಿಡಿದು ಬಂದ್ರ ಅಂದ್ರ ಎಪ್ಪತ್ ವರ್ಷದ ಮುದುಕುದಿಂದ ಹಿಡ್ಕೊಂಡು ಹದಿನೆಂಟು ವರ್ಷದ ಹುಡುಗು ತನಕ ಅಂತ ಸೈಟ್ ಸೇರಿದ್ರಿ ನೀವು ಮಾಡೋ ಪ್ಯಾಶನಿಗೆ ನಮ್ಮನ್ ಮನಾಗ ಈ ಉಮೇಶ್ ಕಾಕ ಎಪ್ಪತ್ತು ವರ್ಷದ ಸತ್ಯಕ್ಕೆ ನೀವಿನ್ನೂ ಅಲ್ಲೇ ಇರ್ತೀರಿ ನೀವಿನ್ನೂ ಅಲ್ಲೇ ಇರ್ತೀರಿ ಅವ ಕಾಕಾನಿಂದ ಹವಾ